ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಹೇಳುವಂಥ ಪರಿಹಾರ ಯಾರು ಬೇಕಾದರೂ ಮಾಡ್ಕೋಬೋದು. ಹೆಣ್ಮಕ್ಳಾದರೂ ಮಾಡ್ಕೋಬೋದು, ಗಂಡು ಮಕ್ಕಳಾದರೂ ಮಾಡ್ಕೋಬೋದು, ಮನೇಲಿ ಯಾರಾದರೂ ದೊಡ್ಡವರಿದ್ದರೆ ಅವರು ಕೂಡ ಮಾಡ್ಕೋಬೋದು. ಇದು ಮೇನಾಗಿ ಬಂದು ದುಡ್ಡಿನ ಸಮಸ್ಯೆ ನಿಮ್ಮ ಮನೆಗೆ ಯಾವತ್ತೂ ಬರಬಾರ್ದು ಅನ್ನೋವಂಥ ಒಂದು ಉದ್ದೇಶ ಇಟ್ಕೊಂಡು ನೀವು ಮಾಡಬೇಕಾಗಿರುವಂಥ ಒಂದು ಪರಿಹಾರ ಇದು. ಈ ರೀತಿ ಪರಿಹಾರನ Panchami ದಿನ ನೀವು ಮಾಡಬೇಕಾಗುತ್ತೆ. ಇದು ತಿಂಗಳಿಗೆ 2 ಸರಿ ಬರುತ್ತೆ. ಅಮಾವಾಸ್ಯೆ ಕಳೆದಂಥ 5ನೇ ದಿನಕ್ಕೆ ಒಂದು Panchami ಬರುತ್ತೆ, ಹಾಗೆ ಹುಣ್ಣಿಮೆ ಕಳೆದಂಥ 5ನೇ ದಿನಕ್ಕೆ ಒಂದು Panchami ಬರುತ್ತೆ. ದಿನ ನೋಡಿಕೊಂಡು ಸಮಯ ನೋಡಿಕೊಂಡು ನೀವು ಮಾಡ್ಕೋಬೋದು. ಅಂದರೆ ಯಾವತ್ತು Panchami ಬೀಳ್ತಿದೆ ಅಂತ ನೋಡಿಕೊಂಡು ನೀವು ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಎಷ್ಟೋ ಜನಕ್ಕೆ. ತುಂಬ ಶಕ್ತಿ ಇರುವಂಥ ಪರಿಹಾರ ಇದು. ಮೇನಾಗಿ ಬಂದು ನಾವು ವಾರಾಹಿ ತಾಯಿಗೆ ಮನಸ್ಸಲ್ಲಿ ನೆನೆಸ್ಕೊಂಡು ಮಾಡಬೇಕಾಗಿರೋ ಒಂದು ಪರಿಹಾರ ಇದು. ತಾಯಿ ತುಂಬ ಶಕ್ತಿ ಜಾಸ್ತಿ ಇರುವಂಥ ತಾಯಿ. ಹಾಗಾಗಿ ನೀವು ಬೇಡಿದ ವರ ತಾಯಿ ಕೊಟ್ಟೇ ಕೊಡ್ತಾರೆ. ಅದರಲ್ಲಿ ಒಂದು ಪರಿಹಾರ ಇದು. ಇದು ಒಂದು ಸಣ್ಣ ಪರಿಹಾರ ಅಷ್ಟೇ. ಯಾರಿಗಾದರೂ ದುಡ್ಡಿನ ಸಮಸ್ಯೆ ಇರೋದಾಗಲಿ, ಇಲ್ಲ ನಿಮ್ಮ ಮನೆಗೆ ಯಾವಾಗ್ಲೂ ದುಡ್ಡಿನ ಸಮಸ್ಯೆ ಬರಬಾರ್ದು ಮುಂದೆ ಅನ್ನೋವಂಥ ಒಂದು ಆಸೆ ಇಟ್ಕೊಂಡು ನೀವು ಇದನ್ನು ಮಾಡ್ಕೋಬೋದು ಮೇಯ್ನಾಗಿ. ಇನ್ನು ಇದು ಮಾಡೋಕ್ಕೆ ನಿಮಗೆ ಏನೇನು ಐಟಮ್ ಬೇಕಾಗಿದೆ ಅಂತ ನೋಡೋದಾದರೆ, ನಿಮಗೆ ಅಕ್ಕಿ ಬೇಕಾಗುತ್ತೆ, ಆಮೇಲೆ ವೀಳ್ಯದೆಲೆ, ಹಾಗೆ 5 ಕಾಯಿನ್ ಬೇಕಾಗುತ್ತೆ. ಅದು 5 ರೂಪಾಯಿದು 5 ಕಾಯಿನ್ ಆದರೂ ಇರ್ಬೋದು, ಇಲ್ಲ 1 ರೂಪಾಯಿ 5 ಕಾಯಿನು, ಇಲ್ಲ 2 ರೂಪಾಯಿ 5 ಕಾಯಿನು, ಈ ರೀತಿ ನೀವು ಯಾವುದಾದ್ರೂ ಕಾಯಿನ್ಸ್ ನಿಮ್ಮ ಹತ್ರ ಏನಿದೆ ಅದು ತೊಗೋಬೋದು. ಇಲ್ಲ ಹೊರಗಡೆ ಬೇರೆ ಕಂಟ್ರಿಯವರಾದರೆ ನಿಮ್ಮ ಕಾಯಿನ್ ಅಲ್ಲೇನಿದೆ ಅದು ನೋಡಿಕೊಂಡು 5 ಕಾಯಿನ್ಸ್ನ ನೀವು ಇಟ್ಕೋಬೇಕಾಗುತ್ತೆ. ಹಾಗೆ ಅರಿಶಿನ, ಕುಂಕುಮ ಹಾಗೂ ತುಪ್ಪದ ದೀಪ. ನಿಮ್ಮ ಹತ್ರ ಈಗ ವಾರಾಹಿ ತಾಯಿ ಒಂದು ಫೋಟೋ ಇದ್ದರೆ ನೀವು ಫೋಟೋ ಮುಂದೆ ಕೂತ್ಕೊಂಡು ಮಾಡ್ಬೋದು. ಫೋಟೋ ಇಲ್ಲ ಅಂದರೆ ನೀವು ತುಪ್ಪದ ದೀಪ ಹಚ್ಚಿ ಅದ್ರ ಮುಂದೆ ಕೂತ್ಕೊಂಡು ಈ ಒಂದು ಪರಿಹಾರನ ನೀವು ಮಾಡ್ಕೋಬೋದು. ಇನ್ನು ನಾನು ಹೇಳ್ದಾಗೆ ಇದು Panchami ದಿನಾನೇ ಮಾಡಬೇಕಾಗಿರೋದು. ಮತ್ತು ಇದು ಬೇರೆ ದಿನ ಮಾಡ್ಬೋದಾ ಅಂತ ಕಮೆಂಟಲ್ಲಿ ಕೇಳಬೇಡಿ. ಪೂರ್ತಿ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ನಾನು ಏನು ಹೇಳ್ತಿದ್ದೀನಿ ಅಂತ ನೀವು ಕಂಪ್ಲೀಟಾಗಿ ನೋಡಿ, ನಾನು ಹೇಳ್ದೇ ಇರೋಂಥ ವಿಷಯನ ನೀವು ಕಮೆಂಟಲ್ಲಿ ಕೇಳ್ಕೋಬಹುದು. ಯಾಕಂದರೆ ಇದು ಕಂಪ್ಲೀಟಾಗಿ ಕೆಲವ್ರು ನೋಡಲ್ಲ, ಹಾಗೆ ಅದರಲ್ಲಿ ನಾನೇನು ಹೇಳಿರ್ತೀನೋ ಅದನ್ನೇ ಕಮೆಂಟಲ್ಲಿ ಮತ್ತೆ ಮತ್ತೆ ಕೇಳ್ತಿರ್ತಾರೆ. ಹಾಗಾಗಿ ಪೂರ್ತಿ ವಿಡಿಯೋ ದಯವಿಟ್ಟು ನೋಡಿ. ಹಾಗೆ ಇದು ಯಾವ ಸಮಯದಲ್ಲಿ ಮಾಡೋದು ಅಂತ ನೋಡೋದಾದರೆ, ನೀವು ಬೆಳಗಿನ ಜಾವ ಮಾಡ್ಬೋದು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಮಾಡ್ಕೋಬೋದು, ಸೂರ್ಯ ಹುಟ್ಟಕ್ಕೆ ಮುಂಚೆ ನೀವು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಸಂಜೆ ಮೇಲೆ ಯಾವಾಗಾದರೂ ಮಾಡ್ಕೋಬೋದು. ಅಂದರೆ ಸೂರ್ಯ ಮುಳುಗಿದ ನಂತರ 6:30 ನಂತರ ನೀವು ಏನು ಸಮಯ ಇರುತ್ತಲ್ವ ಆ ಸಮಯದಲ್ಲಿ ನೀವು ಮಾಡ್ಕೋಬೋದು. ರಾತ್ರಿ ಮಾಡೋದು ತುಂಬಾ ಶ್ರೇಷ್ಠ. ಯಾಕೆಂದರೆ ತಾಯಿಗೆ ರಾತ್ರಿ ಹೊತ್ತು, ರಾತ್ರಿ ವೇಳೆಯಲ್ಲಿ ನೀವು ಪೂಜೆ ಮಾಡೋದಾಗಲಿ ಪರಿಹಾರ ಮಾಡ್ಕೊಳ್ಳೋದಾಗಲಿ ತುಂಬ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ನೀವು ರಾತ್ರಿ ಸಮಯದಲ್ಲೂ ಕೂಡ ಮಾಡ್ಕೋಬೋದು. ತುಂಬ ಶುದ್ಧವಾಗಿ ಮಾಡ್ಕೋಬೇಕಾಗುತ್ತೆ. ಸ್ನಾನ ಮಾಡಿ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ಪೂಜೆ ಮಾಡುವಂಥ ದೇವ್ರ ಹತ್ರ ಹೂವು ಎಲ್ಲ ಇಟ್ಟು ನಂತರ ನೀವು ಈ ಪರಿಹಾರನ ಮಾಡ್ಕೋಬೇಕಾಗಿರೋದು. ಮೊದಲನೇದಾಗಿ ನೀವು ದೇವ್ರ ಮನೇಲಿ ಕೂತ್ಕೊಂಡು ಫಸ್ಟು ದೀಪ ಎಲ್ಲ ಹಚ್ಚಿದ ನಂತರ ಇದಕ್ಕೆ ಅಂತ ಒಂದು ದೀಪ, ವಾರಾಹಿ ತಾಯಿಗೆ ಅಂತಲೇ ಒಂದು ದೀಪ ಇಟ್ಬಿಡಿ. ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ವಾರಾಹಿ ತಾಯಿಗೆ ಅಂತ ಒಂದು ದೀಪ ಇಡಿ, ಇಲ್ಲ ಅಂದರೆ ವಾರಾಹಿ ತಾಯಿ ಫೋಟೋ ವಿಗ್ರಹ ಏನಾದರೂ ಇದ್ದರೆ ಅದ್ರ ಮುಂದೆ ನೀವು ಒಂದು ತುಪ್ಪದ ದೀಪವನ್ನು ಹಚ್ಚಿ ನಂತರ ಒಂದು ತಟ್ಟೆಯಲ್ಲಿ, ಯಾವ ತಟ್ಟೆ ಆದರೂ ತೊಗೋಬೋದು, ಅಂದರೆ ತಾಮ್ರದ್ದಾದರೂ ಹಿತ್ತಾಳೆ ಇಲ್ಲ ಬೆಳ್ಳಿದ ತಟ್ಟೆ ಇದ್ದರೆ ನೀವು ಅದನ್ನು ತೊಗೋಬೋದು. ತಗೊಂಡು ಅದರಲ್ಲಿ ನೀವು ಅಕ್ಕಿಯನ್ನು ಹಾಕಿ ನಂತರ ಅದ್ರ ಮೇಲೆ ನೀವು ಈ ವೀಳ್ಯದೆಲೆ ಏನಿರುತ್ತೆ ಅದನ್ನು ನೀವು ಇಟ್ಟು ನಂತರ ಅದರಲ್ಲಿ ಅರಿಶಿನ ಕುಂಕುಮ ಇಟ್ಟು ಅದಾದ ಮೇಲೆ ಈ 5 ಕಾಯಿನ್ ನೀವೇನು ಇಟ್ಕೊಂಡಿದ್ದೀರಾ 5 ಕಾಯಿನ್ನ ನೀವು ಈ ಎಲೆ ಮೇಲೆ ಇಡಬೇಕಾಗತ್ತೆ. ಹೂವು ಇದ್ದರೆ ಒಂದು ಕೆಂಪು ಹೂವು ನೀವು ಇದ್ರ ಮೇಲೆ ಇಡ್ಬೋದು, ಇಲ್ಲ ಅಂದರೆ ನೀವು ಬೇರೆ ಕಾಯಿನ್ ಮಾತ್ರ ಇಡ್ಬೋದು. ಈ ಕಾಯಿನ್ ಇಡುವಂಥ ಸಂದರ್ಭದಲ್ಲಿ ನೀವು ನಾನು ಹೇಳುವಂಥ ಈ ಒಂದು ಮಂತ್ರ ನೀವು ಹೇಳಬೇಕಾಗತ್ತೆ. ಮಂತ್ರ ಈ ರೀತಿ ಇದೆ, ನಾನು ಸ್ಕ್ರೀನ್ ಮೇಲೆ ಕೂಡ ನಿಮಗೆ ಕೊಟ್ಟಿರ್ತೀನಿ, ಬರೆದಿಟ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ವಾರಾಹಿ ಧನಂ ದೇಹಿ ಸ್ವಾಹ. ಈ ರೀತಿ ಇದೆ ಮಂತ್ರ, ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡ್ಕೊಳ್ಳಿ. 21 ಬಾರಿ ನೀವು ಇದನ್ನು ಹೇಳಬೇಕಾಗತ್ತೆ. ಕಾಯಿನ್ನು ನೀವು ಎಲೆ ಮೇಲೆ ಇಟ್ಟಿದ ನಂತರ ನೀವು ಈ ಒಂದು ಮಂತ್ರನ 21 ಸಾರಿ ಹೇಳಬೇಕಾಗತ್ತೆ. 21 ಸಾರಿ ಹೇಳಿದ ನಂತರ ಅಂದರೆ ನೀವು 21 ಟೈಮ್ಸ್ ಹೇಳಿ ಮುಗೀತು ಅಂದಾಗ ನೀವು ಈ ಮಾಡ್ತಿರೋಂಥ ಪರಿಹಾರ ಕೂಡ ಮುಗ್ದಿದೆ. ನಂತರ ನೀವೇನು ಮಾಡಬೇಕು ಅಂದರೆ ಈ ಕಾಯಿನ್ ಮೇಲಿರುವಂಥ ಒಂದು ಕಾಯಿನ್ ಎತ್ಕೊಂಡು ನಿಮ್ಮ ಪರ್ಸಲ್ಲಿ ಇಡ್ಬೋದು, ಇಲ್ಲ ನಿಮ್ಮ ಲಾಕರು ಎಲ್ಲಾದರೂ ಇದ್ದರೆ ನೀವು ಅಲ್ಲಿ ಇಟ್ಕೋಬೋದು. ಮೇನಾಗಿ ಪರ್ಸಲ್ಲಿ ಇಡೋದು ಒಳ್ಳೆಯದು, ಯಾಕಂದರೆ ದುಡ್ಡು ಪದೇ ಪದೇ ಅಲ್ಲಿ ಬಂದು ತುಂಬುವಂಥ ಚಾನ್ಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಿಮ್ಮ ಪರ್ಸ್ನಲ್ಲಿ ನೀವು ಇಟ್ಕೋಬೋದು. ಹಾಗೆ ಮಿಕ್ಕಿರೋ ಕಾಯಿನ್ಸ್ ಏನಿದೆ ಅದು ನೀವು ಬೇಕಿದ್ದರೆ ನಿಮ್ಮ ಪೂಜಾ ರೂಮಲ್ಲೇ ಇಡ್ಬೋದು, ಎಲ್ಲಾದರೂ ಒಂದು ಬಾಕ್ಸಲ್ಲಿ ಹಾಕಿ ನಿಮ್ಮ ದೇವ್ರ ಕೋಣೆಯಲ್ಲಿ ಇಡ್ಬೋದು. ಇಲ್ಲ ಅಂದರೆ ನೀವು ಯಾರಿಗಾದರೂ ದಾನ ಕೂಡ ನೀವು ಮಾಡ್ಕೋಬೋದು. ಈ ಒಂದು ಪರಿಹಾರ ಮಾಡುವಂಥ ಸಂದರ್ಭದಲ್ಲಿ ನೀವು ಭಕ್ತಿಯಿಂದ ನೀವು ತಾಯಿಯನ್ನು ಬೇಡ್ಕೋಬೇಕಾಗುತ್ತೆ. ನೀವು ಮಂತ್ರ ಹೇಳುವಂಥ ಸಂದರ್ಭದಲ್ಲಿ ಭಕ್ತಿಯಿಂದ ಕಣ್ಣು ಮುಚ್ಚಿ ನೀವು ದೇವರನ್ನು ಬೇಡ್ಕೋಬೇಕಾಗುತ್ತೆ. ನಿಮ್ಮ ಮನಸ್ಸಲ್ಲಿ ಏನಿದೆ, ಯಾವ ರೀತಿ ಈಗ ನಿಮಗೆಲ್ಲಾದರೂ ದುಡ್ಡು ಬರೋವಂಥದ್ದು ನಿಂತೋಗಿದೆಯಾ, ಇಲ್ಲ ದುಡ್ಡು ಬರಬೇಕಾಗಿದೆಯಾ ಯಾರಿಂದಾದರೂ, ಇಲ್ಲ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ಸ್ ಇದೆಯಾ, ಅದು ಸಾಲ್ವ್ ಆಗೋದಾ, ಏನಿದೆ ನಿಮ್ಮ ಮನಸ್ಸಲ್ಲಿ ಅನ್ನೋದನ್ನು ನೀವು ಕಣ್ಣು ಮುಚ್ಕೊಂಡು ತಾಯಿಯಲ್ಲಿ ನೀವು ಭಕ್ತಿಯಿಂದ ನೀವು ಬೇಡ್ಕೋಬೇಕಾಗುತ್ತೆ. ಈ ಮಂತ್ರ ಹೇಳುವಂಥ ಸಂದರ್ಭದಲ್ಲಿ ತುಂಬ ಶಕ್ತಿ ಇರುವಂಥ ಒಂದು ಮಂತ್ರ ಇದು. ಹಾಗಾಗಿ ನೀವು ಶುದ್ಧವಾಗೇ ನೀವು ಕುತ್ಕೊಂಡು ನೀವು ಮಾಡಬೇಕಾಗಿದೆ ಇದನ್ನು. ಹಾಗಾಗಿ ಇದೆಲ್ಲ ಮಂತ್ರ ಹೇಳಿದ ನಂತರ ನೀವು ನಾನು ಹೇಳಿದ ಹಾಗೆ ಒಂದು ಕಾಯಿನ್ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ, ಮಿಕ್ಕಿದ್ದನ್ನು ನೀವು ದೇವ್ರ ಮನೇಲಿ ಇಲ್ಲಾಂದರೆ ನೀವು ಯಾರಿಗಾದರೂ ದಾನ ಮಾಡ್ಬೋದು. ಈ ಒಂದು ಮಂತ್ರಕ್ಕೆ ತುಂಬ ಶಕ್ತಿ ಇದೆ. ಹಾಗೆ ನೆಗೆಟಿವ್ ಎನರ್ಜಿ ಕೂಡ ನಿಮ್ಮ ಮನೆಯಿಂದ ರಿಮೂವ್ ಆಗುತ್ತೆ. ಏನಾದರೂ ಬ್ಲಾಕೇಜ್, ಮನಿ ಬ್ಲಾಕೇಜ್ ನಿಮ್ಗೆ ಆಗ್ತಿದೆ, ಯಾರಾದರೂ ದುಡ್ಡು ಬರೋದು ಇಲ್ಲ ಸ್ಯಾಲ್ರಿ ಬರದೇ ಇರೋದು, ಇಲ್ಲ ಯಾವುದಾದ್ರೂ ನಿಮಗೆ ಪ್ರಮೋಷನ್ ಆಗಿ ದುಡ್ಡು ಬರೋದು, ಆ ರೀತಿ ಯಾವುದಾದ್ರೂ ಒಂದು ದುಡ್ಡು ಬ್ಲಾಕ್ ಆಗಿದ್ರೂ ಕೂಡ ಈ ಒಂದು ರಿಚುವಲ್ ನೀವು ಮಾಡು ಮುಗಿದ ತಕ್ಷಣ ಇದೆಲ್ಲ ನಿಮಗೆ ಸರಿ ಹೋಗ್ಬಿಡುತ್ತೆ. ಹಾಗೆ ಮೊದಲನೇದಾಗಿ ನಾನು ಹೇಳ್ದಂಗೆ ನೀವು Panchami ದಿನಾನೇ ಇದನ್ನು ಮಾಡಬೇಕಾಗತ್ತೆ. ಅವತ್ತಿನ ದಿನ ನೀವು ಮಾಡೋದ್ರಿಂದ ವೆಲ್ತ್ ಲಕ್ ಅಂತ ನಾವು ಹೇಳ್ತೀವಿ. ಅಂದರೆ ನಿಮಗೆ ಲಕ್ಕಾಗಿ ಕೂಡ ನಿಮಗೆ ದುಡ್ಡು ನಿಮ್ಮ ಮನೆಗೆ ಆಗಮನ ಆಗುತ್ತೆ, ಅದು ಬರುತ್ತೆ. ಎಲ್ಲಿಂದಾದರೂ ಒಂದು ಕಡೆಯಿಂದ ನಿಮಗೆ ಬರುತ್ತೆ. ಅದು ಆಸ್ತಿ ಆದರೂ ಬರ್ಬೋದು, ಆಸ್ತಿ ಬರೋದಾಗಲಿ, ಇಲ್ಲ ಯಾರಿಂದಾದರೂ ಗಿಫ್ಟ್ ರೂಪದಲ್ಲಿ ಬರೋದಾಗಲಿ, ಇಲ್ಲ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮನ್ನು ಹುಡ್ಕೊಂಡು ದುಡ್ಡು ಬರುತ್ತೆ ಈ ಒಂದು ಪರಿಹಾರ ಮಾಡಿದ ನಂತರ. ಹಾಗಾಗಿ ಇದಕ್ಕೆ ಅಷ್ಟು ಶಕ್ತಿ ಇದೆ ಅಂತ ಹೇಳಲಾಗಿದೆ. ಇನ್ನು ನೀವು ಯಾರ್ಯಾರು ವಿಡಿಯೋ ನೋಡ್ತಿದ್ದೀರಾ, ಯಾರ್ಯಾರು ಮಾಡ್ಬೇಕು ಅಂದ್ಕೊಂಡಿದ್ದೀರಾ, ಎಲ್ಲರಿಗೂ ಒಳ್ಳೇದಾಗಲಿ, ವಾರಾಹಿ ತಾಯಿ ನಿಮಗೆ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.